ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂಸ್ಗೂ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ನಾವು ಶ್ರೀ ಚಾಮುಂಡೇಶ್ವರಿ ತಾಯಿ ದೇವಾಲಯಕ್ಕೆ ಬಂದಿದ್ದೇವೆ, ನಗರ್ತಕಪೇಟೆ, ಬೆಂಗಳೂರು. ಆ ತಾಯಿ ಚಾಮುಂಡೇಶ್ವರಿ ದೇವಿಯ ಮುಂಭಾಗ ವಾಸ್ಕಾಲಿನಲ್ಲಿ ಆ ನವದುರ್ಗೆಯರನ್ನು ಬೆಳ್ಳಿಯಲ್ಲಿ ರಚಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ ಚಾಮುಂಡೇಶ್ವರಿ. ಒಂದೊಂದು ಅವತಾರನು ಆ ನವದುರ್ಗೆಯರನ್ನು ಕೆತ್ತನೆ ಮಾಡಿದ್ದಾರೆ ಬೆಳ್ಳಿಯಲ್ಲಿ. ತುಂಬ ಅದ್ಭುತವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಈ ದೇವಸ್ಥಾನವು ನಗರ್ತಕಪೇಟೆಯಲ್ಲಿದೆ. ನಾನು, ಗೌರಿ, ಗಣೇಶ, ರಾಮಕೃಷ್ಣ ನಾವು 4 ಜನನೂ ಹೋಗಿದ್ವಿ. ದೇವಾಲಯದ ಮುಂಭಾಗ ಈಗ ಶ್ರೀ ಚಾಮುಂಡೇಶ್ವರಿ ತಾಯಿಯ ದೇವಾಲಯದ ಪಕ್ಕದಲ್ಲಿ ಒಂದು ದೇವಸ್ಥಾನವಿದೆ, ಬನ್ನಿ ಅಲ್ಲಿಗೆ ಹೋಗೋಣ. ಶ್ರೀ ಕಾಳಿಕಾಂಬ ಕಮಠೇಶ್ವರ ಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ ನಗರ್ತಕಪೇಟೆ, ಬೆಂಗಳೂರು. ದೇವಾಲಯದ ಮುಂಭಾಗ ಬನ್ನಿ, ಒಳಗಡೆ ಹೋಗಿ ಆ ದೇವರ ದರ್ಶನ ಪಡೆದುಕೊಳ್ಳೋಣ. ತಾಯಿ ಕಾಳಿಕಾಂಬ ದೇವಿ ಹಾಗೂ ಕಮಠೇಶ್ವರ ಸ್ವಾಮಿಗೆ ಆರತಿಯನ್ನು ಮಾಡುತ್ತಿದ್ದಾರೆ. ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈಗ ಮಂಗಳಾರತಿ ತಗೋತಾ ಇದ್ದೀವಿ. ಈಗ ತೀರ್ಥ ಪ್ರಸಾದ. ಈಗ ಶ್ರೀ ನಂಜುಂಡೇಶ್ವರ ಸ್ವಾಮಿಯ ದರ್ಶನ ಪಡೆದುಕೊಳ್ಳೋಣ ಬನ್ನಿ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇಚ್ಛಂತ ತ್ರಿಯಾದಂ ತ್ರಿಜನ್ಮ ಪಾಪಸಮಾರಂ ಏಕಬಿಲ್ವಂ ಶಿವಾರ್ಪಣಂ. ಮತ್ತೊಮ್ಮೆ ಆ ತಾಯಿ ಕಾಳಿಕಾಂಬ ಹಾಗೂ ಕಮಠೇಶ್ವರ ಸ್ವಾಮಿಯ ದರ್ಶನ ಪಡೆದುಕೊಳ್ಳಿ. ತುಂಬ ಚೆನ್ನಾಗಿದೆ ಎಲ್ಲ ದೇವಸ್ಥಾನ. ಇನ್ನು ದೇವಾಲಯದ ಸುತ್ತಮುತ್ತ ಎಲ್ಲ ತೋರಿಸ್ತೀವಿ, ಹಿಂಭಾಗ ಎಲ್ಲ ಅಲ್ಲೂ ದೇವತೆಗಳೆಲ್ಲ ಕೂರಿಸಿದ್ದಾರೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಶ್ರೀ ವಳ್ಳಿ ಸುಬ್ರಹ್ಮಣ್ಯ ದೇವಸ್ಥಾನದ ದರ್ಶನ ಮಾಡಿಕೊಳ್ಳಿ. ಅಮ್ಮನವರ ಪಕ್ಕದಲ್ಲೇ ಇದೆ. ತುಂಬ ಚೆನ್ನಾಗಿದೆ ಎಲ್ಲ ದೇವಸ್ಥಾನ. ಈಗ ದೇವಾಲಯದ ಸುತ್ತಮುತ್ತ ನೋಡಿ, ದೇವಸ್ಥಾನ ವಿಶಾಲವಾಗಿದೆ. ಸುತ್ತಲೂ ಕೂಡ ತೆಗೆದಿದ್ದೇನೆ. ಗಣೇಶ ನಮಸ್ಕಾರ ಮಾಡ್ತಾ ಇದ್ದಾನೆ. ನೋಡಿ ನಂಜುಂಡೇಶ್ವರ ಸ್ವಾಮಿಗೆ ಗಣೇಶ ಈಗ ರಾಮಕೃಷ್ಣ ಇಬ್ಬರು ಅಡ್ಬಿದ್ರು. ಗರುಡಗಂಬ ದೇವಸ್ಥಾನ ಎದುರುಗಡೆ ದೊಡ್ಡ ಬಸವಣ್ಣ ಇದೆ. ಗೌರಿಯಲ್ಲಿ ನಮಸ್ಕಾರ ಮಾಡ್ತಾವ್ರೆ. ರಾಮಕೃಷ್ಣನು ಮಾಡ್ದ.
ಮತ್ತೊಮ್ಮೆ ಹತ್ತಿರದಿಂದ ಆ ಬಸವಣ್ಣನ ದರ್ಶನ ಪಡೆದುಕೊಳ್ಳಿ. ಬನ್ನಿ, ಈಗ ಮುಂದೆ ದೇವಾಲಯ ಸುತ್ತಲೂ ಒಂದು ಪ್ರದಕ್ಷಿಣೆ ಬರೋಣ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರೇಟಿಗೆ ಶೇರ್ ಮಾಡಿ. ನೋಡಿ, ಇಲ್ಲೂ ಕೂಡ ಬಸವಣ್ಣ ಇದೆ, ಗೌರಿ ನಮಸ್ಕಾರ ಮಾಡ್ತಿದ್ದಾರೆ. ಆ ದೇವರುಗಳ ದರ್ಶನವನ್ನು ಪಡೆದುಕೊಳ್ಳಿ. ಶ್ರೀ ವೀರಭದ್ರೇಶ್ವರ ಸ್ವಾಮಿ. ಹಿಂಭಾಗದಲ್ಲಿ ಮಹಾಗಣಪತಿ ಇದೆ. ನೋಡಿ, ದೇವರನ್ನೆಲ್ಲ ಕೂರಿಸಿದ್ದಾರೆ. ಒಂದೊಂದೇ ದರ್ಶನ ಮಾಡ್ಕೊಂಡು ಬರೋಣ. ನಟರಾಜ ಸ್ವಾಮಿ ಹಾಗೂ ಈಶ್ವರ ಲಿಂಗ, 5 ತಲೆ ಇರುವ ಲಿಂಗ ಕೂಡ ಇಟ್ಟಿದ್ದಾರೆ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ. ಈಗ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಪಡೆದುಕೊಳ್ಳಿ. ಜೈ ವೀರ ಹನುಮಾನ್. ದೇವಸ್ಥಾನ ಪೂರ್ತಿ ಒಂದು ಪ್ರದಕ್ಷಿಣೆ ಬಂದ್ವಿ. ನೋಡಿ, ಗೌರಿ, ಗಣೇಶ, ರಾಮಕೃಷ್ಣ ಮೂವರು ದೇವಸ್ಥಾನದ ಪ್ರಸಾದ ಇಸ್ಕೊಂಬಂದು ಸೇವಿಸ್ತಾವ್ರೆ ಪ್ರಸಾದವನ್ನು. ಬನ್ನಿ, ಈಗ ನಾಗಪ್ಪನ ದರ್ಶನ ಪಡೆದುಕೊಳ್ಳೋಣ. ಪನ್ನಗಾಧಿಪತಿ ದೇವ ಅನಂತ ನಾಮ ನಾಮತ್ಯಂ ನಾಗರಾಜ ನಮೋಸ್ತುತೆ. ದೇವಾಲಯದ ಮುಂಭಾಗನೇ ಇದೆ. ಪಕ್ಕದಲ್ಲಿ ನವಗ್ರಹ ಇದೆ. ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಸೊ ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you for watching.